ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಇದು ಶಾಲೆಗಂತ ಬಿಟ್ಟಿದ್ದು, ಸ್ಕೂಲಿಗೆ ಅಂತ ಬಿಟ್ಟಿದ್ದು. ಈ ಮಕ್ಕಳಿಗೆ ಸ್ಕೂಲು ಹೊರಗಡೆ ಹೋದ್ರೆ ದೂರ ಆಗುತ್ತೆ ಅಂತ ಹೇಳಿ ಇಲ್ಲೇ ಒಂದು ಶಾಲೆಗಂತ ಬಿಟ್ಟಿದ್ದ ಜಾಗ ಇದು.
ಎಷ್ಟೆಷ್ಟು ಮೆಜರ್ಮೆಂಟ್?
ಇದು ಹೆಚ್ಚು 40-50 ಮೇಲೆ ಬರ್ತದೆ. ದೊಡ್ಡ ಸೈಟ್ 40-50 ಸ್ಕೂಲ್ಗಂತ ಬಿಟ್ಟಿದ್ದ ಜಾಗ.
ಬಂದು ಏನು ಆರೈಕೆ ಮಾಡ್ತಾರೆ, ಯಾವ ರೀತಿ ಸಹಕಾರ ಮಾಡ್ತಾರೆ?
ಯಾವ ಸೌಕರ್ಯನೂ ಮಾಡಿಲ್ಲ ಅವ್ರು. ಫಸ್ಟು ನಾವೇ ಇನ್ನೂ ಪೆಟ್ರೋಲಿಗೆ ಚಾರ್ಜ್ ಇಲ್ಲದೆ ನಾವೇ ಕೊಟ್ಟು ಕಳಿಸ್ತೀವಿ.
ಈಗ ಶಾಲೆ ಜಾಗ ಅದು ಶಾಲೆಗೋಸ್ಕರ ಮೀಸಲಿಟ್ಟಿದ್ದು, ಈಗ ಏನು ಮತ್ತೆ ಚರ್ಚೆ ಇರುತ್ತೋ ಅಥವಾ ಶಾಲೆ?
ಸರ್, ಅವ್ರ ಉದ್ದೇಶ ಚರ್ಚೆ ಆದ್ರೇನೆ ಅದು ಅವ್ರ ಉದ್ದೇಶ ಸರ್. ಬೇಡ ಅಂದ್ರೆ ಸರ್ ಶಿಶುವರೇ ಆಗಲಿ ಬಿಡಿ ಸರ್, ಅದಕ್ಕೇನು ಬಲವಂತ ಇಲ್ಲ ಸರ್.
ಹೊಸದುರ್ಗ ನಗರದ ಶಿವನೇಕಟ್ಟೆ ಸರ್ವೆ ನಂಬರ್ 32ರಲ್ಲಿ ನಿರ್ಮಾಣವಾಗಿರುವ ಅಲೆಮಾರಿ ನಿವಾಸಿಗಳಾದ ಹೆಳವ ಸಮುದಾಯದವರಿಗೆ ಮೀಸಲಿಟ್ಟಿರುವ ವಸತಿ ಸಮುಚ್ಚಯದಲ್ಲಿ ಅಕ್ರಮವಾಗಿ ಮತಾಂತರ ಕಾರ್ಯ ನಡೆಯುತ್ತಿದೆ ಎಂದು ಮಾಜಿ ಸಚಿವ ಗೂಳಿಹಟ್ಟಿ.ಡಿ.ಶೇಖರ್ ಆರೋಪಿಸಿದರು. ಮತ್ತು ಸರ್ಕಾರಿ ಶಾಲೆ ನಿರ್ಮಾಣಕ್ಕೆ ಮೀಸಲಿಟ್ಟಿದ್ದ ನಿವೇಶನದಲ್ಲಿ ಅನಧಿಕೃತವಾಗಿ ಚರ್ಚ್ ಕುಟೀರವನ್ನು ನಿರ್ಮಿಸಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಗುತ್ತಿದೆ ಮತ್ತು ಕ್ರೈಸ್ತ ಮಿಷನರಿಯವರು ಬಲವಂತವಾಗಿ ಆಮಿಷಗಳನ್ನು ಒಡ್ಡಿ ಮತಾಂತರ ಕಾರ್ಯದಲ್ಲಿ ತೊಡಗಿದ್ದಾರೆ ಎಂದು ಹೇಳಿಕೆ ನೀಡಿದ್ದರು. ಇದನ್ನು ಮನಗಂಡ ಸ್ಥಳೀಯ ನಿವಾಸಿಗಳು ಜಿವಿ ಟಿವಿಯನ್ನು ಸಂಪರ್ಕಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ವೇಳೆ ಕ್ರೈಸ್ತ ಮಿಷನರಿಯ ಹಲವು ಸದಸ್ಯರು ಉಪಸ್ಥಿತರಿದ್ದು ಬಲವಂತವಾಗಿ ಮತಾಂತರ ಕಾರ್ಯದಲ್ಲಿ ತೊಡಗಿಲ್ಲ ಎಂದು ಸ್ಪಷ್ಟೀಕರಣ ನೀಡಿದರು. ಜಿವಿ ಟಿವಿಯೊಂದಿಗೆ ಮಾತನಾಡಿದ ಸ್ಥಳೀಯರು ಶಾಲಾ ಕೊಠಡಿ ನಿರ್ಮಾಣಕ್ಕಾಗಿ ಮೀಸಲಿಟ್ಟಿದ್ದ ಜಾಗದಲ್ಲಿ ಕುಟೀರ ನಿರ್ಮಿಸಿ ಪ್ರಾರ್ಥನೆ ಸಲ್ಲಿಸಿದ್ದು ನಮ್ಮಿಂದ ತಪ್ಪಾಗಿದೆ ಎಂಬ ಅಭಿಪ್ರಾಯವನ್ನು ಹೊರಹಾಕಿದರು. ಮತ್ತು ಕೆಲವರು ಮಾತನಾಡಿ ವಸತಿ ಸಮುಚ್ಚಯ ನಿರ್ಮಾಣ ಕಾರ್ಯದಲ್ಲಿ ಮಾಜಿ ಸಚಿವ ಗೂಳಿಹಟ್ಟಿ.ಡಿ.ಶೇಖರ್ ಅವರು ತೋರಿಸಿದ ಸಾಮಾಜಿಕ ಜವಾಬ್ದಾರಿ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಒಟ್ಟಾರೆ ಬಲವಂತದ ಮತಾಂತರ ಕಾರ್ಯದ ವಿರುದ್ಧ ಗುಡುಗಿದ್ದ ಮಾಜಿ ಸಚಿವ ಗೂಳಿಹಟ್ಟಿ.ಡಿ.ಶೇಖರ್ ಅವರ ಹೇಳಿಕೆಗೆ ಸ್ಥಳೀಯರು ಸ್ಪಷ್ಟೀಕರಣ ನೀಡಿದ್ದು, ಸಂಬಂಧಿಸಿದ ಇಲಾಖೆಯವರು ಈ ಕುರಿತು ಎಚ್ಚರಿಕೆ ವಹಿಸಬೇಕಾಗಿದೆ.
ನಮ್ಮ ಹೆಸರು ಮಂಜುಳಾ ಅಂತ ಸರ್.
ಈಗೇನಿಲ್ಲಿ ನಮ್ಮ ಹೆಳವ ಸಮುದಾಯಕ್ಕೆ ಏನು ಬಡಾವಣೆ ಕಟ್ಟಿದ್ದಾರೆ ಮಾಜಿ ಶಾಸಕರು, ಮಾಜಿ ಸಚಿವರು ಅವಾಗಿನ ಕಾಲದಲ್ಲಿ.
ಹೌದು ಸರ್.
ಇದು ನಿಮಗೋಸ್ಕರ ಮೀಸಲಾಗಿದ್ದು ಅಂತ ಈಗ ಆಲ್ರೆಡಿ ನಿಮಗೆಲ್ಲ ಅಲಾಟ್ಮೆಂಟ್ ಮಾಡಿದ್ದಾರೆ.
ಹೌದು ಸರ್.
ಸೊ ಅದ್ರಲ್ಲಿ ತಾವುಗಳು ವಾಸ ಮಾಡ್ತಾ ಇದ್ದೀರಾ?
ಹೌದು ಸರ್.
ಆದರೂ ಕೂಡ ಇಲ್ಲಿ ಏನೊಂದು ಆರೋಪ ಬಂದಿದೆ ಅಂದರೆ ಇಲ್ಲಿ ತುಂಬ ಫೋರ್ಸ್ಫುಲಿ ಮತಾಂತರ ಆಗ್ತಾ ಇದ್ದಾರೆ. ಇಲ್ಲಿ ಬಡವರನ್ನ ತುಂಬ ಅವರ ವೀಕ್ನೆಸ್ಸನ್ನು ಯೂಸ್ ಮಾಡಿಕೊಂಡು ಬೇರೆ ಮಿಷನರಿಗಳು ಬಂದು ಅವ್ರನ್ನ ಮತಾಂತರ ಮಾಡ್ತಾ ಇದ್ದಾರೆ ಅನ್ನೋದು ಮಾಜಿ ಶಾಸಕರು ನಿನ್ನೆ ಮಾಜಿ ಸಚಿವರು ಒಂದು ಒಪಿನಿಯನ್ ಹೇಳಿದ್ದಾರೆ.
ಹೌದು ಸರ್.
ಏನು ನಿಮ್ಗೆ ಏನು ಅನಿಸುತ್ತೆ?
ನಮಗೇನು ಅನಿಸಿಲ್ಲ ಸರ್, ನಮ್ಮ ಬಲವಂತವಾಗಿ ನಾವೇನು ಮತಾಂತರ ಆಗಿಲ್ಲ ಸರ್. ನಾವೇನೇ ಅಂದರೆ ನಮ್ಮ ಅನುಕೂಲಕ್ಕೋಸ್ಕರಾಗಿ ನಮ್ಮ ಉದ್ದೇಶ ಏನಿದೆ ಸರ್, ನಾವು ಎಲ್ಲರಿಗೂ ಸಮಸ್ಯೆ ಇರೋದ್ರಿಂದ ಮಾತಾಡ್ತಿರೋದು ಸರ್. ಆದರೆ ನಮ್ಗೆ ಉದ್ದೇಶ ಏನಂದರೆ ನಮಗೆಲ್ಲರೂ ಅವರೇ ಅಂತ ಬಲವಂತ ಮಾಡಿ ಮತಾಂತರ ಆಗಿ ನೀವು ಆಗಿ ಅಂತ ಅವ್ರೇನು ಬಲವಂತ ಮಾಡಿಲ್ಲ ಸರ್. ನಮ್ಮ ಉದ್ದೇಶಕ್ಕೋಸ್ಕರ ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ನಮ್ಮ ಏರಿಯಾ ಚೆನ್ನಾಗಿರ್ಬೇಕಂತ ನಾವು ಉದ್ದೇಶ ಮಾಡ್ತಿದ್ದೀವಿ ಸರ್. ಅವರು ನಾವು ಬಲವಂತ ಮಾಡಿದ್ವಿ, ಇವ್ರು ಬಲವಂತ ಮಾಡಿದ್ವಿ, ಅವ್ರ ಮೇಲೆ ಇವ್ರ ಮೇಲೆ ಅಂತ ಏನೂ ಪರಿಹಾರ ಇಲ್ಲ ಸರ್. ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಗಂಡ್ತಿರು ನಾವು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಸಮರ್ಥ ಸರ್. ಅಂದವ್ರು ಬಿಟ್ಟು ನಾವು ಮತಾಂತರ ಆಗೋದೇ ಇಲ್ಲ ಸರ್, ನಾವು ಯಾವ ಕಾರಣಕ್ಕೂ ಇಲ್ಲ ಸರ್. ಮೊದಲದೇ ಸರ್ ಕುಡುಕ್ತನದಿಂದ ಮಕ್ಕಳು ಎಲ್ಲಿ ಬೇಕಾದ್ರಲ್ಲಿ ಭಿಕ್ಷೆ ಮಾಡ್ಕೊಂಡು ತಿಂತಿದ್ರು, ಎಲ್ಲಿ ಬೇಕಾದ್ರೆ ಆಡಾಕ್ತಿದ್ರು, ನಮ್ಮನ್ನು ಯಾರೂ ಗಮನಿಸ್ತಿಲ್ಲ ಸರ್. ಆವಾಗ ನಮ್ಮ ಪರಿಸ್ಥಿತಿ ನೋಡಿದ್ರೆ ಸರ್, ಊಟ ಮಾಡೋಕೆ ನಮಗೆ ಇದಿರಲಿಲ್ಲ ಸರ್. ನಮಗೆ ಉಟ್ಕೊಳಕ್ಕೆ ಒಂಥರ ಬಟ್ಟೆ ಇರಲಿಲ್ಲ ಸರ್. ಆ ಥರ ನಮ್ಗೆ ನೆಮ್ಮದಿ ಇರಲಿಲ್ಲ ಸರ್. ನಮ್ಮ ಗಂಡದಿರು ನಮಗೆಲ್ಲ ಹೊಡಿಯೋದು ಬಡಿಯೋದು ಇದು ಮಾಡೋದು ಅದು ಮಾಡೋದು, ನಮಗೆ ವ್ಯಾಪಾರ ಕಳ್ಸೋದು ಮಾಡ್ತಿದ್ರು. ನಮ್ಮ ಗಂಡು ಮಕ್ಳಿಗೆ ನಮಗೆ ಅನ್ನ ತಂದಾಕ್ತಿರ್ಲಿಲ್ಲ ಸರ್. ಆವಾಗ ಅಷ್ಟು ಸ್ಥಿತಿಯಲ್ಲಿ ಇರಬೇಕಾದ್ರೆ ನಾವು ಬಂದಿರೋದಂದರೆ ನಾವು ಉದ್ದೇಶದಿಂದ ನಮ್ಮ ಸ್ವಂತವಾಗಿ ನಾವು ದೇವ್ರು ನಂಬಿದ್ದೀವಿ ಸರ್. ಯಾರು ಬಲವಂತಾಗಿ ನಾವು ಮಖಾಂತರ ಆಗೋಕ್ಕಿಲ್ಲ ಸರ್. ಏರಿಯಾದಲ್ಲಿ ಯಾರಿಗೆ ಸಮಸ್ಯೆ ಆದ್ರೂ ಒಬ್ರಿಗೊಬ್ರಿಗೆ ಐಕ್ಯತೆಯಿಂದ ನಡ್ಕೊತ ಇದ್ದೀವಿ ಸರ್. ಫಾಸ್ಟ್ ಅಂದರೆ ನಮಗೆ ಅವ್ರೇನು ಇಷ್ಟು ಅನುಕೂಲ ಮಾಡಿಲ್ಲ ಸರ್. ಬರ್ತಾರೆ, ತಿಂಗಳಿಗೆ ಒಂದ್ಸರಿ ಹೋಗ್ತಾರೆ, ಅಷ್ಟು ಬಿಟ್ಟರೆ ಅವ್ರದ್ದು ನಾವು ಸ್ವಂತಾಗಿ ನಾವು ಕಟ್ಸ್ಕೊಂಡಿರೋದಷ್ಟೇ ಸರ್. ಯಾರು ಬಲವಂತಾಗಿ ನಾವು ಕಟ್ಸಿಲ್ಲ ಸರ್.
ಈಗ ಶಾಲೆ ಜಾಗ ಅದು ಶಾಲೆಗೋಸ್ಕರ ಮೀಸಲಿಟ್ಟಿದ್ದು, ಈಗೇನು ಮತ್ತೆ ಚರ್ಚೆ ಇರುತ್ತೋ ಅಥವಾ ಶಾಲೆ
ಸರ್? ಅವ್ರ ಉದ್ದೇಶ ಚರ್ಚೆ ಆದ್ರೇ ಅದು ಅವ್ರ ಉದ್ದೇಶ ಸರ್. ಬೇಡ ಅಂದರೆ ಸರ್ ಶಿಶ್ವರೇ ಆಗಲಿ ಬಿಡಿ ಸರ್, ಅದಕ್ಕೇನು ಬಲವಂತ ಇಲ್ಲ ಸರ್.
ಓಕೆ, ಮತ್ತು ತಮಗೆ ಇಲ್ಲೇನು ಎಷ್ಟು ವರ್ಷದಿಂದ ಇದೆ ಇಲ್ಲಿ?
ಸರ್, ನಾವು ಬಂದು 30 ವರ್ಷ 40 ವರ್ಷ ಆಗುತ್ತೆ.
ಏನು ಕೆಲಸ ಮಾಡ್ತೀರಾ?
ನಾವು ವ್ಯಾಪಾರ ಮಾಡ್ತೀವಿ ಸರ್, ಟವಲ್ ವ್ಯಾಪಾರ ಮಾಡ್ತೀವಿ.
ಏನು ವ್ಯಾಪಾರ ಮಾಡ್ತೀರಮ್ಮ?
ಜಾತ್ರೆ ಬಂದಾಗ ಜಾತ್ರೆ ಐಟಮ್ ಮಾರ್ತೀವಿ ಅಷ್ಟೇ ಸರ್. ಬೀದಿ ವ್ಯಾಪಾರ ಮಾಡ್ತೀವಿ.
ಈಗ ಅದೇ ಈಗ ಮತಾಂತರ ಆಗ್ತಾ ಇದ್ದಾರೆ ಎಲ್ಲ, ಇಡೀ ಏರಿಯಾಕ್ಕೆ ಏರಿಯಾನೇ ಮತಾಂತರ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ ಸರ್, ಬಲವಂತ ಮತಾಂತರ ಯಾರಂತೂ ಮಾಡಿಲ್ಲ, ಬಲವಂತವಾಗಿ ನಾವು ಸೇರಿಲ್ಲ. ಆದರೆ ನಮ್ಮ ಕುಟುಂಬ ನಾವು ಚೆನ್ನಾಗಿರ್ಬೇಕಂತ ನಾವೇ ಬಂದು ಸ್ವಂತವಾಗಿ ಸೇರಿರೋದು. ಆದರೂ ಫಾದರ್ಗಳು ಬಂದು ನಮಗೆ ಬಲವಂತ ಮತಾಂತರ ಅನ್ನೋದು ಮಾಡಿಲ್ಲ. ನಾವೇ ಪ್ರೇಯರ್ ಮಾಡಿದ್ದಕ್ಕೆ ಕಟ್ಟಿದ್ದೀವಿ ಸರ್. ಅವ್ರಿಗೆ ಏನಾನ ತಪ್ಪಾಗಿ ನಾವು ನಡ್ಕೊಂಡಿದ್ರೆ ಗುಳ್ಳೆಟಣ ನಮ್ಮನ್ನು ಕ್ಷಮಿಸ್ಬೇಕು ಸರ್ ಅಷ್ಟೇ. ಆ ಸ್ಕೂಲಿಗೆ ಬಿಟ್ಕೊಡ್ತೀವಿ, ಅವ್ರು ಸ್ಕೂಲಿಗೆ ಬಿಟ್ಕೊಡು ಅಂದರೆ ಬಿಟ್ಕೊಡ್ತೀವಿ ಸರ್.
ನಿಮ್ಮನ್ನ ಈಗ ಆರೈಕೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಇವರು ಬಂದು ಏನು ಆರೈಕೆ ಮಾಡ್ತಾ ಇದ್ದಾರೆ, ನಿಮ್ಗೆ ಯಾವ್ಯಾವ ರೀತಿ ಸಹಕಾರ ಮಾಡ್ತಾರೆ?
ಯಾವ ಸಾವ್ಕಾರನು ಮಾಡಿಲ್ಲ ಅವರು ಫಾಸ್ಟು. ನಾವೇ ಏನೋ ಪೆಟ್ರೋಲಿಗೆ ಚಾರ್ಜಿಗೆ ಇಲ್ಲದ್ರೆ ನಾವೇ ಕೊಟ್ಟು ಕಳಿಸ್ತೀವಿ, ನಾವೇ ಊಟ ಮಾಡಿ ಕಳಿಸ್ತೀವಿ. ಅವ್ರೇನು ನಮಗೇನು ಸಹಕಾರ ಮಾಡಿಲ್ಲ. ನಾವು ಸ್ವಂತ ಆಲೋಚನೆಗೆ ನಮ್ಮ ಕುಟುಂಬಗಳು ಹಾಳಾಗೋಗ್ತವೆ, ನಮ್ಮ ಮಕ್ಕಳು ಹಾಳಾಗೋಗ್ತವೆ, ನಮ್ಮ ಯಜಮಾನ್ರು ಕೈ ಸಿಗೋದಿಲ್ಲ ಅಂತ ನಮ್ಮ ಸ್ವಂತ ಆಲೋಚನೆ ನಾವು ನಡ್ಕೊಂಡಿದ್ವಿ. ಅವ್ರೇನು ಮತಾಂತರ ಮಾಡಿಲ್ಲ, ನಡ್ಕೊಳ್ರಿ ಅಂತ ಹಿಂಸೆ ಮಾಡಿಲ್ಲ. ನಾವು ಚೆನ್ನಾಗಾಗ್ತದೆ, ಅವರು ಅಕ್ಕಪಕ್ಕದಾಗ ನೋಡ್ಕೊಂಡ್ವಿ. ಹಿಂಗೆಲ್ಲ ಹಾಳಾಗೋದ್ರೆ ನಮ್ಮ ಮಕ್ಕಳು ಬೀದಿಗೆ ಆಗ್ತಾರಲ್ಲ, ಬೀದಿ ಪರಿಸ್ಥಿತಿ ಆಗ್ತಾರೆ, ನಮ್ಮ ಯಜಮಾನ್ರು ಸತ್ತೋದ್ರೆ ನಮಗೆ ಯಾರು ಆಗೋದಿಲ್ಲ ಅಂತಂದೇಳಿ ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಒಂದು ಪರಿಸ್ಥಿತಿಯಲ್ಲಿ ಗುಡ್ಲಲ್ಲಿದ್ವಿ. ಆ ಜೀವನದಲ್ಲಿ ನಾವು ಹೆಂಗೆ ನಡ್ಕೋಬೇಕು, ಹೆಂಗಿರಬೇಕು, ಯಾರ ತ ಏನು ಮಾತಾಡ್ಬೇಕಂತ ನಮ್ಗೆ ಗೊತ್ತಾಗಿದೆ. ಯಾವಾಗ ಹಿಂಗೆ ಒಂದು ಶಿವಮೊಗ್ಗದಾಗ ವ್ಯಾಪಾರಕ್ಕೆ ಹೋಗಿದ್ವಿ, ಅಲ್ಲಿ ನಡೀತಾ ಇದ್ರು ನಮ್ಮ ಎಲ್ಲ. ಅಲ್ಲಿ ನೋಡ್ಕೊಂಬಿಟ್ಟು ನಮ್ಮ ತಂಗಿ, ನಮ್ಮ ಅಕ್ಕ ತಂಗಿಯರೆಲ್ಲ ನೋಡ್ತಾಯಿದ್ರು, ಹಿಂಗೆ ನಡ್ಕೊಳ್ರಿ ಅಂತಂದರು. ಆವಾಗ ಆಲೋಚನೆದಲ್ಲಿ ನಾವೆಲ್ಲ ಕೂತ್ಕೊಂಡು ಮನೆಯಲ್ಲೇ ಪ್ರಾರ್ಥನೆ ಮಾಡ್ತೀವಿ. ನಾವು ಯಾವ ಚರ್ಚಿಗೆ ಹೋಗಿಲ್ಲ, ಎಲ್ಲಿ ಇಷ್ಟು ವಸ್ತುದಾಗ ಚರ್ಚ್ಗಳಿದೆ ಎಲ್ಲಿ ಹೋಗಿಲ್ಲ. ನಾವು ಮನೆಯಲ್ಲೇ ಕೂತ್ಕೊಂಡು ಮನೆಯಲ್ಲೇ ಪ್ರಾರ್ಥನೆ ಮಾಡ್ತಾಯಿದ್ವಿ. ಅಂದರೆ ಇವಾಗ ಒಂದು ಅನುಕೂಲ ಸಿಕ್ಕೈತೆ ನಮಗೆ, ಒಂದು ಸೌಲಭ್ಯ ಸಿಕ್ಕೈತೆ.
ಜಾಗ ಶಾಲೆಗೆ ಮೀಸಲಾಗಿದೆ ಅಂತ ಗೊತ್ತಿರಲಿಲ್ಲ.
ಹಣ ಅಷ್ಟು ಗೊತ್ತಿದ್ದಿಲ್ಲ ನಮ್ಗೆ, ಕಂಪೇರ್ ಆಗಿದ್ದಿಲ್ಲ. ಅಲ್ಲಿ ಕಲ್ಲು ಗುಡ್ಡ ಎಲ್ಲ, ಕಲ್ಲು ಗಿಡ ಎಲ್ಲ ಬರ್ದಿದ್ವು. ನಾವು ಅಲ್ಲಿದ್ವಿ. ತಾಲೂಕು ಆಫೀಸ್ನಿಂದ ಶೇಖರಣೆಲ್ಲ ಮಾಡಿಕೊಟ್ಟಿದ್ದು ನಮಗೆ. ರೋಡು, ಚರಂಡಿ, ಮನೆಗಳು. ನಾವು ಗುಡ್ಸ್ಲು ಮನೆ ಇದ್ದರು. ಈ ಮನೆಗಳು ಬರ್ಬೇಕಂದ್ರೆ ಅವಣ್ಣನೇ ಕಾರಣ ನಮಗೆ ಇಲ್ಲಿ. ಆಮೇಲಿಂದ ಅಲ್ಲಿ ಖಾಲಿ ಜಾಗ ಇತ್ತಲ್ಲ, ಆ ಜಾಗ ಆ ಶೇಖರಣೆಗೆ ಒಂದು ಮಾತು ಹೇಳ್ಬೇಕಾಯ್ತು ನಾವು ಅವರಿಗೆ. ನಾವು ಹೇಳಿ ತಪ್ಪಾಯ್ತು ನಮ್ಮದು, ನಮ್ಗೆ ಗೊತ್ತಿಲ್ಲ, ಅಷ್ಟು ಜ್ಞಾನ ಇಲ್ಲ ನಮಗೆ. ಅಲ್ಲಿ ಖಾಲಿ ಜಾಗ ಇತ್ತಲ್ಲ, ಶೆಡ್ಗಳು ತಗೊಂಡು ಸುಣ್ಣ ಗಿಣ್ಣ ಹೊಡೆದ್ಬಿಟ್ಟು ಅದು ಕ್ಲೀನಾಗಿ ಮಾಡ್ಕೊಂಡಿದ್ವಿ. ಆದರೂ ದೊಡ್ಡವ್ರಿಗೊಂದು ಮಾತು ಹೇಳ್ಬೇಕಾಯ್ತು, ನಮ್ಮ ತಪ್ಪಾಯ್ತು ಅದು ಹೇಳಿಲ್ಲದಕ್ಕೆ. ನಾವು ಯಾರು ಮತಾಂತರ ಆಗಿಲ್ಲ, ಮತಾಂತರ ಆಗೋಕೆ ಹೋಗಲ್ಲ. ನಾವು ಎಳೂರು ಅವಣ್ಣನೇ ಗೊತ್ತು, ಎಳೂರು ಅಂತಲೂ ತಹಸೀಲ್ದಾರ್ನ ಕರ್ಕೊಂಬಂದು ಮನವಿ ಮಾಡ್ಕೊಂತರು, ಏ ಸೇರ್ಕೊಂಡ್ರು, ಆದರೂ ನಾವು ಹೋಗಿಲ್ಲ. ಎಳೂರು ಅಂತಲೇ ನಾವು ಇವಾಗಲೂ ಇದ್ದು ಈಗಲೂ ಅವಣ್ಣನೇ. ಒಟ್ಟು ನಾವು ಅವಣ್ಣ ಮರೆಯಂಥ ತಪ್ಪಾಗಂಥ ಕೆಲಸ ಯಾವತ್ತೂ ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಅವಣ್ಣ ಬಡವ್ರ ಮೇಲೆ ಯಾವಾಗಲೂ ಜನಸೇವೆ ಮಾಡೋದೇ. ಯಾವಾಗ ಯಾವಾಗ ಬಂದರೂ ನಮ್ಮನ್ನು ಕೊನೆ ಕನಿಸ್ಕೊಂಡು ಒಳಗೆ ಕುಂದ್ರಿಸ್ಕೊಂಡು ನಮ್ಮ ಮಕ್ಳ ಥರ ನೋಡ್ಕೊಂತಿದ್ವಿ. ಇವತ್ತು ಒಂದು ಮಾತು ಬೈದಾರಲ್ಲ, ಇದ್ರಂಥ ಈ ವಿಷಯದಲ್ಲಿ ನಾವು ತಪ್ಪು ಮಾಡಿದ್ದೀವಿ, ನಮ್ಮ ಕ್ಷಮಿಸ್ಬೇಕು ಅವಣ್ಣನೇ.
ಏನು ಸರ್ಕಾರಿ ಜಾಗ ಬಳಕೆ ಮಾಡಿದ್ದು ತಪ್ಪಾಗಿದೆ.
ತಪ್ಪಾಗಿದೆ. ಸ್ಕೂಲ್ಗಂದ್ರೆ ಸ್ಕೂಲ್ ಬಿಟ್ಕೊಡ್ತೀವಿ, ಶಿಷ್ಯರ್ಗಂದ್ರೆ ಶಿಷ್ಯರ್ಗೆ ಬಿಟ್ಕೊಡ್ತೀವಿ, ಕೀಳಂದ್ರೆ ಕೀಳ್ತೀವಿ ಅದನ್ನು.
ಈಗೇನು ಈ ಏರಿಯಾದಲ್ಲಿ ನಿನ್ನೆ ಮಾನ್ಯ ಮಾಜಿ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಅದರ ಪ್ರಕಾರ ತಾವು ಇಲ್ಲಿ ಚರ್ಚ್ ನಿರ್ಮಾಣ ಮಾಡಿದ್ದೀರಾ?
ಹೌದು ಸರ್, ಹೌದು ಸರ್. ಅಂದರೆ ನಾವು ಕೂಡ ನ್ಯೂಸಲ್ಲಿ ನೋಡಿದ್ವಿ ಸರ್, ನ್ಯೂಸಲ್ಲೆಲ್ಲ ಕೇಳಿದ್ವಿ. ಇಲ್ಲಿಯ ಜನರನ್ನೆಲ್ಲ ಬಲವಂತದಿಂದ ಮತಾಂತರ ಮಾಡ್ತಿದ್ದಾರೆ, ಆಮಿಷ ಒಡ್ತಾ ಇದ್ದಾರೆ ಅಂತ. ಮತ್ತು ಅಲ್ಲಿ ಶೆಡ್, ಶಾಲೆಯ ಜಾಗದಲ್ಲಿ ಶೆಡ್ ಮಾಡಿಕೊಂಡು ಕ್ರಿಸ್ತ ಮಿಷನರಿಗಳು ಸೇರ್ಕೊಂಡಿದ್ದಾರೆ ಅಂತ ಹೇಳಿ ಅದಕ್ಕೆ ನಾವು ಈ ವಿಚಾರಣೆಗೆ ಮಾಡೋಕ್ಕೆ ಬಂದಿದ್ದೀವಿ. ಇದು ಹೌದಾ ಸುಳ್ಳ ಅವ್ರಿಗೆ ಇವರಿಗೆಲ್ಲ ವಿಚಾರಿಸಿದ್ವಿ ಸರ್. ಈಗ ನೀವು ಮತಾಂತರ ಆಗಿದ್ದೀರಾ, ಬಲವಂತ ಆಮಿಷ ತೋರಿಸಿದಾರಾ ಅಂತ ಅವರೆಲ್ಲ ಇವರಿಗೆ ಈಗ ಪ್ರೆಸ್ನವ್ರಿಗೆ ಹೇಳಿದ್ದಾರೆ. ಅವರ ಹೇಳಿಕೆ, ಸ್ವಂತ ಹೇಳಿಕೆಗಳ ಸ್ವಯಂ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಯಾರೂ ಇದಕ್ಕೆ ಖಂಡಿತವಾಗಿ ಇವ್ರಿಗೆ ಯಾರು ಆಮಿಷ ತೋರಿಸಿಲ್ಲ ಮತ್ತು ಇದು ಮಾಡಿಲ್ಲ. ಮತ್ತು ಇಲ್ಲಿ ಶೆಡ್ ಕಟ್ಟಿರೋದು ಕೂಡ ಅವರು ಸ್ವಂತ ವೈಯಕ್ತಿಕವಾಗಿ ಹಣ ಹಾಕಿ ಅಲ್ಲಿ ಮಾಡಿದಾರಂತೆ ಅವ್ರಿಗೆ. ಯಾಕಂದರೆ ಯವನಸ್ಥರು ಅವರೆಲ್ಲ ಇದ್ದಾರೆ, ಓದ್ಕೊಳ್ಳೋಕ್ಕೆ ಮಲ್ಕೊಳ್ಳೋಕೆ ಎಲ್ಲ ಮಾಡ್ಕೊಂಡಿದ್ದಾರೆ, ಅಲ್ಲೇ ಪ್ರಾರ್ಥನೆ ಕೂಡ ಮಾಡ್ತಾರೆ. ಅದಕ್ಕೆ ನಮ್ಮ ಯಾರ ಇದು ಶಾಮೀಲಾಗಿಲ್ಲ, ನಾವು ಯಾರೂ ಇದಕ್ಕಿಲ್ಲ. ಇಲ್ಲಿ ಅವರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಒಂದು ಇವರಿಗೆ ಒಳ್ಳೆ ಇದು ಕುಡುಕತನದಿಂದ ಮತ್ತು ಕೆಟ್ಟತನದಿಂದೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿ ಶಿವಮೊಗ್ಗದಿಂದ ಒಬ್ಬರನ್ನ ಸೇವಕರನ್ನ ಕರೆಸಿ ಅವರು ವಾರಕ್ಕೆ ಅಥವಾ ತಿಂಗಳಿಗೆ ಒಂದ್ಸರಿ ಪ್ರಾರ್ಥನೆ ಮಾಡಿಸ್ತಾರೆ. ನಾವು ಯಾವ ಕಾರಣ
ಏನಪ್ಪ ಅಂದರೆ ಇಲ್ಲಿ ಅದು ಸರ್ಕಾರಿ ಶಾಲೆಗಿಂತ ಮೀಸಲಿದ್ದ ಜಾಗದಲ್ಲಿ ಒಂದು ಚರ್ಚಲ್ಲಿ ಪ್ರಾರ್ಥನೆ ಎಲ್ಲ ಮಾಡ್ತಾರೆ ಅಂದರೆ ಮನವರಿಕೆ ಮಾಡಿಕೊಡ್ಬೋದಾಗಿ,
ಹೌದೌದು ಹೌದೌದೌದು. ಅವ್ರಿಗೆ ಈಗ ಈಗ ಇದು ಈಗ ಮಾಡಿದ್ದಾರೆ ಅವರು, ಗಮನಕ್ಕೆ ಈಗ ತಾನೇ ಮಾಡಿದ್ದಾರೆ, ನಾವು ನ್ಯೂಸಲ್ಲೇ ನೋಡಿದ್ವಿ, ಈಗ ತಾನೇ ಮಾಡಿದ್ದಾರೆ.
ಗಮನ ಇರಲಿಲ್ವಾ
ಅದು ಒಂದು ವೇಳೆ ಸರ್ಕಾರದಂತಂದ ಮೇಲೆ ಅವರು ಬಿಟ್ಟು ಕೊಡೋಕ್ಕೆ ರೆಡಿ ಇದ್ದಾರೆ, ಅವ್ರು ರೆಡಿ ಇದ್ದಾರೆ.
ಅಲ್ವಾ? ಯಾವುದೇ ಸರ್ಕಾರಿ ಯಾವುದೇ ಒಂದು ಸಂಬಂಧ ಮಾಡಬೇಕಂದ್ರೆ ಅದಕ್ಕೆ ಆದಂಥ ನಿಗದಿ ಮಾಡ್ತಾರೆ.
ಹೌದೌದು ಅದು ಹೌದೌದು ಹೌದು ಸರ್, ಹೌದು
ಆದರೆ ನೀವು ಮುಂಚೆ ಗಮನ ವಹಿಸ್ಬೇಕು.
ಹೌದೌದು ಹೌದು. ಇದು ಏನಾಗಿದೆ ಅಂದರೆ ಈಗ ಇತ್ತೀಚೆಗೆ ಮಾಡಿದ್ದಾರೆ ಅವರು, ಇದು ಅದಿನ್ನೂ ಓಪನ್ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ಓಪನ್ ಅಂದರೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ, ಅಷ್ಟರಲ್ಲೇ ಇವರು ಬಂದು ಇದು ಮಾಡಿದ್ದಾರೆ.
ನೀವೇ ಹೇಳ್ತಾ ಇದ್ದೀರಾ ಅಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ.
ಹಾಂ, ಅದೇ ಮಾಡಲಿಕ್ಕೋಸ್ಕರನೇ ಮಾಡಿದ್ದಾರೆ ಸರ್, ಮಾಡಲಿಕ್ಕೋಸ್ಕರನೇ ಮಾಡಿದ್ದಾರೆ. ಅದೇ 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 ಈಗ ಸದ್ಯಕ್ಕೆ ಅದು ನಮ್ಮ ಗಮನಕ್ಕೆ ಬಂದಿರಲಿಲ್ಲ, ಟಿವಿನಲ್ಲಿ ನೋಡಿದ್ವಿ ಸರ್ ನಾವು.
ನೀವು ಗಮನ ವಹಿಸಬೇಕಾಗಿತ್ತು.
ಹಾಗಾಗಿ
ನೀವು ಸರ್ಕಾರಿ ಜಾಗದಲ್ಲಿ ನೀವು ಮಾಡಿದ ತಪ್ಪಲ್ವಾ?
ಹೌದೌದು. ನಾವು ಅಂತ ಹೇಳಿದರೆ ಅವರಿಗೆ ಇವರು ಮಾಡಿದವರಿಗೆ ಗೊತ್ತಿಲ್ಲ, ಇವರು ಮಾಡಿದ್ದಾರೆ ಸರ್, ಗೊತ್ತಿಲ್ಲ ಅವರಿಗೆ. ಇದರ ಅರಿವು ಬಂದು ನಮಗೂ ಕೂಡ ನಮಗೆ ಅರಿವು ಇರಲಿಲ್ಲ, ಇವರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಗೂಳಿಹಟ್ಟಿ ಶೇಖರ್ ಅವರು ಮಾತಾಡಿದ ಮೇಲೆ ನಮಗೆ ಗೊತ್ತಾಗಿದ್ದು ಇದು ಮಾಡಿದ್ದು.
GVTV, ಇದು ನಿಮ್ಮ ಧ್ವನಿ.